ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಾ Gnana Sampada ವಾಹಿನಿಯಲ್ಲಿ. ಅದರಲ್ಲೂ ಸಹ ಈ ಚೈತ್ರ ಮಾಸದ ವಸಂತ ಋತುವಿನ ವಿಶ್ವಸು ಸಂವತ್ಸರದ April ತಿಂಗಳು April ತಿಂಗಳು ಬಂದಾಗ ನಮಗೆ ಒಂದು ಏನೋ ಒಂದು ಉತ್ಸಾಹ, ಉಲ್ಲಾಸ ಎಲ್ಲವೂ ಕೂಡ ಇರುತ್ತೆ. ಜೊತೆಯಲ್ಲಿ ಸಮ್ಮರ್ ಟೈಮ್ ಅಂತ ಹೇಳ್ತಿರ್ತೀವಿ. ಆರಂಭಕ್ಕೆ ಎಲ್ಲವೂ ಸಹ ವಿಶೇಷವಾಗಿರುತ್ತೆ. ಈ April ತಿಂಗಳು ಧನುಸ್ಸು ರಾಶಿಯವರಿಗಂತೂ ಉತ್ತಮವಾದಂಥ ಯೋಗ ಫಲ. ಧನುಸ್ಸು ರಾಶಿಯವರಿಗಂತೂ ಈ ವರ್ಷ April ತಿಂಗಳು ಈ ವರ್ಷ ಪೂರ್ವವಾಗಿ ನಿಮಗೆ ಉತ್ತಮವಾದಂಥ ಯೋಗಗಳಿಂದ ಕೂಡಿರುವಂತಹ ಧನುಸ್ಸು ರಾಶಿ ಉತ್ತಮವಾದಂತಹ ನಿಮಗೆ ಕೆಲಸ ಕೈಂಕರ್ಯಗಳು ಆರಂಭವಾಗುತ್ತೆ. ಓದುವಂಥ ವಿದ್ಯಾರ್ಥಿಗಳಿಗಂತೂ ಉತ್ತಮವಾದಂಥ ನೆನಪಿನ ಶಕ್ತಿ, ಬಿಸ್ನೆಸ್ ಮಾಡುವರಂಥ ಉತ್ತಮವಾದಂಥ ಯೋಗ ಫಲ. ಆರಂಭಿಕ ವರ್ಷದಲ್ಲಂತೂ ಉತ್ತಮವಾದಂಥ ಆರಂಭ ನಿಮಗೆ. ಎಷ್ಟೇ ಅಡೆತಡೆಗಳಿದ್ದರೂ ಸಹ ಅದನ್ನು ಮೀರಿ ನಿಮಗೆ ಲಾಭವನ್ನು ತಂದುಕೊಡುವಂಥ ವರ್ಷ ಈ ಧನುಸ್ಸು ರಾಶಿಗೆ ಈ ವರ್ಷ ಬರುತ್ತೆ. ಈ ವರ್ಷದಲ್ಲಿ ಗುರುವಿನ ಬಲ ತುಂಬ ಚೆನ್ನಾಗಿದೆ. ಜೊತೆಯಲ್ಲಿ ಗುರುವಿನ ಬಲ ಒಂಬತ್ತನೇ ಮನೆಗೆ ಬರೋದ್ರಿಂದ ಗುರುವಿನ ಬಲ ತುಂಬ ಚೆನ್ನಾಗಿ ಬರುತ್ತೆ. ಗುರುವಿನ ಬಲ ಅಲ್ಲದೆ ನಿಮಗೆ ಉತ್ತಮವಾದಂತಹ ಶನಿಯ ಯೋಗ ಫಲ, ಪ್ರತಿಯೊಂದು ಗ್ರಹಗತಿಗಳು ಸಹ ಉತ್ತಮವಾದಂತಹ ಯೋಗಗಳಿಂದಲೇ ಕೂಡಿರುವಂತಹ ವರ್ಷವಾಗಿ ಮಾಸವಾಗಿ ನಿಮಗೆ ಕೂಡಿರುತ್ತೆ. ಧನುಸ್ಸು ರಾಶಿಯವರಿಗೆ ಅಧಿಪತಿಯಾದಂಥವರು ಯಾರು ಅಂತ ಅಂದರೆ ಗುರುಗ್ರಹ. ನಿಮಗೆಲ್ಲ ಕೈಂಕರ್ಯಗಳು ಕುಟುಂಬದಲ್ಲಿ ಉತ್ತಮವಾದಂಥ ವಾತಾವರಣ ಇದೆ. ವ್ಯವಹಾರದಲ್ಲಿ ಅತಿಯಾದಂಥ ಪ್ರಗತಿ ಕಾಣುತ್ತೆ. ಆರಂಭದ ವರ್ಷ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಸಿಗುತ್ತೆ. ಅದರಲ್ಲೂ ಸಹ ವಿದೇಶಕ್ಕೆ ಹೋಗುವಂಥವರಿಗೆ ಉತ್ತಮವಾದಂಥ ಯೋಗ ಯೋಗ ಫಲ. ಎಲ್ಲಿ ಚೆನ್ನಾಗಿ ಓದಿದ್ದೀರಿ, ಯಾವುದೋ ಕೆಲಸ ಕಾರ್ಯಗಳಿಗೆ ನೀವು ಹೊರಗಡೆ ಹೋಗಬೇಕು ಅಂತ ಪ್ರಯತ್ನವನ್ನು ಮಾಡ್ತಿದ್ದೀರಿ ಅಂತಂದರೆ ಈ ಧನುಸ್ಸು ರಾಶಿಯವರಿಗೆ ಹೊರದೇಶದ ಪ್ರಯಾಣಗಳು ನಿಮಗೆ ತುಂಬ ಚೆನ್ನಾಗಿ ಕೂಡಿ ಬರುತ್ತೆ. ಆದ್ದರಿಂದ ಈ ವರ್ಷ ಅಂದ್ಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳಂತೂ ಖಂಡಿತವಾಗಿ ಆಗತ್ತೆ. ನಿಮ್ಮ ರಾಶಿಯಾಧಿಪತಿ ಬಂದು ಗುರುಗ್ರಹ ಆಗುತ್ತಾರೆ. ನೀವು ಅದರಿಂದ ನೀವು ಯಾವುದೇ ಕಾರಣಕ್ಕೂ ಪ್ರತಿ ಗುರುವಾರ ಗುರುವಾರ ರಾಯರನ್ನು ನೆನೆಸ್ಕೊಳ್ಬೇಕಾಗ್ತದೆ. ವರ್ಷಕ್ಕೆ ಎರಡು ಬಾರಿ ಆದರೂ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಧನುಸ್ಸು ರಾಶಿಯವರು ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಈ ವರ್ಷದಲ್ಲಿ ಖಂಡಿತವಾಗಿ ಹೇಳ್ಬೋದು. ನಮಸ್ಕಾರ.